ಹಾಯ್ ಎಲ್ಲರಿಗೂ ನಮಸ್ಕಾರ, S K S YouTube ಚಾನಲ್ಗೆ ಸ್ವಾಗತ. ಕೋಳಿಗಳಿಗೆ ರೋಗ ಬರದಿರುವ ಹಾಗೆ ಮನೆ ಮದ್ದು ಹೇಗೆ ತಯಾರಿಸುವುದಂತ ನಾನು ತಿಳಿಸಿಕೊಡ್ತೀನಿ. ಮರಿಗಳಿಗೆ ಐದರಿಂದ ಏಳು ದಿನದ ಒಳಗಡೆ ಎಫ್ ಒನ್ ಅಂತ ಒಂದು ಲಸಿಕೆ ಬರುತ್ತೆ. ಮತ್ತು ಹದಿನಾಲ್ಕು ಹದಿನೈದು ಅದರೊಳಗಡೆ I B D ಅಂತ ಒಂದು ಬರುತ್ತೆ. ಅದ ನಂತರ ಮೂವತ್ತು ತಾರೀಕಿಗೆ ಲಸೋಟ ಅಂತ ಬರುತ್ತೆ. ಅಂದರೆ ಇಪ್ಪತ್ನಾಲ್ಕರಿಂದ ಮೂವತ್ತರ ಒಳಗಡೆ ಲಸೋಟ ಅಂತ ಬರುತ್ತೆ. ಅದನ್ನು ಕಣ್ಣಿಗೆ ಅಥವಾ ಮೂಗಿಗೆ ಡ್ರಾಪ್ ಬಿಡೋದ್ರಿಂದ ಸ್ವಲ್ಪ ಪ್ರಮಾಣದ ರೋಗವನ್ನು ತಡೆಗಟ್ಬೋದು. ಇನ್ನೂ ಹೆಚ್ಚಿದಾಗಿ ಅಂದರೆ ಮಳೆಗಾಲ ಬೇಸಿಗೆಗಾಲದಲ್ಲಿ ಏನು ರೋಗ ಬರಬಾರ್ದಂದರೆ ವಾರಕ್ಕೊಂದ್ಸಲಿ ಅಥವಾ ತಿಂಗಳಲ್ಲಿ ಒಂದು ನಾಲ್ಕು ಸಲ ಆದರೂ ಮನೆ ಮದ್ದನ್ನು ಮಾಡಿ ಹಾಕಬೇಕು. ಯಾಕಂತ ಹೇಳಿದರೆ ಕೋಳಿಗಳು ವೀಕ್ ಇದ್ದರೂ ಅದು ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಅದಕ್ಕೆ ಏನೆಲ್ಲ ಯೂಸ್ ಮಾಡಬೇಕು, ಅದು ಅದಕ್ಕೆ ಏನೆಲ್ಲ ಹಾಕಬೇಕು ಅಂತ ನಾನು ಇವತ್ತು ನಿಮ್ಗೆ ತೋರಿಸ್ತೀನಿ. ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೊಂಡಿರಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲೇ ತಗೊಂಡಿದ್ದೀನಿ, ಯಾಕಂತ ಹೇಳಿದರೆ ನಾನು ಮೊದಲೇ ಇಲ್ಲಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಮೊದಲು ನಾನು ಒಂದು ಪೀಸ್ ಬೆಲ್ಲ ತಗೊಂಡಿದ್ದೀನಿ ನೋಡಿ. ವೀಳ್ಯದೆಲೆ, ಇದು ಅಮೃತ ಬಳ್ಳಿ ಅಂತ ಬಂದುಬಿಟ್ಟು, ಇದು ಪಪ್ಪಾಯದ್ದು, ಇದು ಬಂದುಬಿಟ್ಟು ತುಳಸಿ, ಇದು ಶುಂಠಿ, ಇದು ಅರಶಿನ. ನಾನು ನಮ್ಮ ಮನೆಯಲ್ಲಿ ಮಾಡಿದಂತಹ ಅರಿಶಿನ ಕೊಂಬನ್ನು ತಗೊಂಡಿದ್ದೀನಿ. ಮತ್ತು ನಾನು ಬೆಳ್ಳುಳ್ಳಿ, ಇದು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಯಾಕಂತ ತೆಂಗಿನಕಾಯಿ ತುರಿ ಯಾಕೆ ಹಾಕೋದಂತ ಹೇಳಿದರೆ, ಕೋಳಿಗಳಿಗೆ ಈ ಮಂಡೆ ರೋಗ ಅಥವಾ ಈ ಚಿಕನ್ ಪಾಕ್ಸ್ ಅಂತ ಹೇಳಿ ಹೇಳ್ತಾರಲ್ಲ, ಹಾಗೆಲ್ಲ ಬರುತ್ತಲ್ಲ, ಅದನ್ನೇ ತಡೆಗಟ್ಬೋದು ಅಂತೇಳಿ. ಮತ್ತು ನಾನು ಕಾಳು ಮೆಣಸು ತಗೊಂಡಿದ್ದೀನಿ, ಮತ್ತು ಜೀರಿಗೆ ಮೆಣಸು ತಗೊಂಡಿದ್ದೀನಿ. ನೀವು ಬೇಕಾದರೆ ಸಾಂಬಾರ ಬಳ್ಳಿ ಅಂತ ಒಂದು ಸೊಪ್ಪು ಸಿಗುತ್ತಲ್ಲ, ಸಮ್ ಸಾಂಬ್ರಾಣಿ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಕಡೆ, ಆ ಸೊಪ್ಪನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಈಗ ಅದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಂಡಾಯಿತು. ಮಿಕ್ಸ್ ಮಾಡಿದ ನಂತರ ನಾನು ಈಗ ನೀವು ನೋಡ್ತಿರ್ಬೋದು, ನಾನು ಹಾಕ್ ನನ್ನ ಕೋಳಿಗಳಿಗೆ ಬಾಜಿರ ಮತ್ತು ಬಾರ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ತೀನಿ. ನೀವು ಯಾವ ಫುಡ್ಡನ್ನು ಹಾಕ್ತೀರೋ ಆ ಫುಡ್ಡಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ವಿಡಿಯೋವನ್ನು ವೀಕ್ಷಿಸಿದ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ Sujith K two thousand four ಅಂತ ನನ್ನ ಅಕೌಂಟ್ ಇದೆ, ಅದನ್ನು ಫಾಲೋ ಮಾಡಿ. ಧನ್ಯವಾದಗಳು.